ಎರಡನೇ ಹಂತದ ಚುನಾವಣೆಗೆ Congress ಭರ್ಜರಿ ಪ್ರಚಾರವನ್ನ ಮಾಡ್ಕೊಳ್ತಾ ಇದೆ. ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲೋದಕ್ಕೆ Congress ನಿಂದ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ನೋಡಿ, ಬಳ್ಳಾರಿ, ಕೊಪ್ಪಳ ಅಭ್ಯರ್ಥಿಗಳ ಪರ ಸಿಎಂ ಹಾಗೆ ಡಿಸಿಎಂ ಇಬ್ರು ಕೂಡ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು ಅನ್ನುವಂತ ನಿಟ್ಟಿನಲ್ಲಿ Congress ಬಹಳಷ್ಟು ಸ್ಟ್ರಾಟರ್ಜಿಯನ್ನ ಮಾಡ್ಕೊಂಡಿರುವಂತದ್ದು. ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಕೊಂಡು ನಾಯಕರು ಮತಬೇಟೆಗಿಳಿದಿದ್ದಾರೆ. ಬಿಜೆಪಿಗೆ ಈ ಬಾರಿ ಠಕ್ಕರ್ ಕೊಡ್ಲೇಬೇಕು ಅಂತ ರಣತಂತ್ರವನ್ನ ಹೆಣೆದಿದ್ದಾರೆ ಸಿಎಂ ಹಾಗೇನೆ ಡಿಸಿಎಂ. Congress ನ ನಾಯಕರುಗಳು ಈ ಬಾರಿ ಬಿಜೆಪಿಗೆ ಟಕ್ಕರ್ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾವ ಯಾವ ಭಾಗದಲ್ಲಿ ಯಾವ ವಿಚಾರವನ್ನ ಇಟ್ಕೊಂಡು ಪ್ರಚಾರಕ್ಕೆ ಇಳಿಬೇಕು, ಹೇಗೆ ಜನರನ್ನ ಸೆಳಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಎರಡನೇ ಹಂತದ ಚುನಾವಣೆಗೆ ಸಂಬಂಧಪಟ್ಟಂತೆಯೇ ಇಬ್ಬರೂ ನಾಯಕರುಗಳು ಮತಬೇಟೆಗೆ ಇಳಿದಿದ್ದಾರೆ. Congress ಅಭ್ಯರ್ಥಿಗಳ ಪರವಾಗಿ ಭರ್ಜರಿ ಮತಬೇಟೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಈ ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಕೊಂಡು ಚುನಾವಣಾ ಪ್ರಚಾರದಲ್ಲಿ ತೊಡಗಿರುವಂತದ್ದು. ಈ ಬಾರಿ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲೂ ಕೈ ಹಿಡಿದಿದ್ದು ಗ್ಯಾರಂಟಿ ಯೋಜನೆಗಳು, ಅದನ್ನ ಅನುಷ್ಠಾನಕ್ಕೆ ತಂದಾಗಿದೆ. ಅನೇಕ ಫಲಾನುಭವಿಗಳು ಕೂಡ ಇದ್ದಾರೆ. ಸೊ ಅದೇ ಯೋಜನೆ ಈಗ ಯಶಸ್ಸು ಆಗಿದೆ, ಸಕ್ಸಸ್ ಅನ್ನ ಪಡ್ಕೊಂಡಿರುವಂತ ನಿಟ್ಟಿನಲ್ಲಿ ಜನಪ್ರಿಯತೆ ಕೂಡ ಆಗಿದೆ. ಆ ಯೋಜನೆಗಳನ್ನ ಇಟ್ಕೊಂಡಿಗೆ ಜನರ ಮುಂದೆ ಹೋಗಲಾಗಿದೆ, ಮತಬೇಟೆಯನ್ನ ಮಾಡ್ತಿದ್ದಾರೆ. ನಮ್ಮನ್ನ ಗೆಲ್ಲಿಸಿದ್ರೆ ಈ ತರದ ಇನ್ನೊಂದಷ್ಟು ಹಲವಾರು ಜನಪ್ರಿಯ ಯೋಜನೆಗಳನ್ನ ಜಾರಿಗೆ ತರ್ತೀವಿ, ಜನರ ಪರವಾಗಿ ಕಾಳಜಿ ಇರುವಂತಹ ನಮ್ಮ ಈ ಸರ್ಕಾರ ಯಾವಾಗ್ಲೂ ನಿಮ್ಮ ಪರವಾಗಿ ಇರುತ್ತೆ ಅಂತ ಮತಬೇಟೆಗಿಳಿದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಎರಡನೇ ಹಂತದ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಸಿಎಂ ಡಿಸಿಎಂ ಇಬ್ರು ಕೂಡ ಬ್ಯುಸಿ ಆಗಿದ್ದಾರೆ. ಯಾವ ರೀತಿಯಾಗಿ ಮತಬೇಟೆಯನ್ನ ಮಾಡ್ತಾ ಇದ್ದಾರೆ ಅಂತ?
ನಿತಿ, ಈಗಾಗಲೇ ಮೊದಲ ಹಂತದ ಲೋಕಸಭಾ ಚುನಾವಣೆ ಮತದಾನ ಪ್ರಕ್ರಿಯೆ ಮುಗಿದಿದೆ. ಈಗ ಎರಡನೇ ಹಂತದ ಚುನಾವಣೆಯಲ್ಲಿ ಅಂದ್ರೆ ಉತ್ತರ ಕರ್ನಾಟಕ ಸೇರಿದಂತೆ ಹದಿನಾಲ್ಕು ಕ್ಷೇತ್ರಗಳ ಒಂದು ಎರಡನೇ ಹಂತದ ಮತ ಚುನಾವಣೆ ಇನ್ನೂ ಬಾಕಿ ಇದೆ. ಅಲ್ಲಿ ಸಾಕಷ್ಟು ಪ್ರಚಾರಗಳ ಅಬ್ಬರದ ಪ್ರಚಾರಗಳು ಕೂಡ ನಡೀತಾ ಇದೆ. ಒಂದು ಕಡೆ ಬಿಜೆಪಿ ನಾಯಕರಿಂದ ಪ್ರಚಾರ, ಮತ್ತೊಂದು ಕಡೆ Congress ನಾಯಕರಿಂದ ಪ್ರಚಾರ. ಇವತ್ತು ವಿಶೇಷವಾಗಿ ಆ ಉತ್ತರ ಕರ್ನಾಟಕ ಭಾಗ ಸೇರಿದಂತೆ ಉಳಿದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಆ ಈಗಾಗಲೇ Congress ನಾಯಕರು ಇನ್ನಷ್ಟು ನಾವು ಸೀಟ್ಗಳನ್ನ ಗೆಲ್ಲಬೇಕು ಎಂಬ ವಿಚಾರದಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಪ್ರಚಾರದ ಬರವು ಕೂಡ ಶುರುವಾಗಿರುವಂತದ್ದು. ಹೀಗಾಗಿ ಇವತ್ತು ಆ ಎರಡನೇ ಹಂತದ ಮತದಾನ ಇರುವಂತಹ ಕ್ಷೇತ್ರಗಳಲ್ಲಿ ಆ cm siddaramaiah ನೇತೃತ್ವದಲ್ಲಿ ಹಾಗೂ D C M D K Shivakumar ನೇತೃತ್ವದಲ್ಲಿ ಒಂದು ಪ್ರಚಾರವನ್ನ ಮಾಡುವಂತದ್ದು. ಅಂದ್ರೆ ಈಗಾಗಲೇ ಆ ಗ್ಯಾರಂಟಿ ಯೋಜನೆಗಳು ಸೇರಿದಂತೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇರುವಂತಹ ಯೋಜನೆಗಳು ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನಾವು ಜಾರಿಗೆ ಮಾಡಿದ್ದೇವೆ. ಹಾಗೆ ಕೇಂದ್ರ ಸರ್ಕಾರದಲ್ಲೂ ಕೂಡ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಬಂದ್ರೆ ಅಲ್ಲೂ ಕೂಡ ನಾವು ನುಡಿದಂತೆ ನಡೀತೇವೆ ಎಂಬ ವಿಚಾರವನ್ನ ಇಟ್ಕೊಂಡು ಈಗಾಗಲೇ ಸಾಕಷ್ಟು ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಮತಯಾಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆ ಬಳ್ಳಾರಿ, ಕೊಪ್ಪಳ ಕೊಪ್ಪಳಗಳಲ್ಲಿ ಅಭ್ಯರ್ಥಿಗಳ ಪರ ಇದೇ ಒಂದು ವಿಚಾರವನ್ನ ಇಟ್ಕೊಂಡು cm siddaramaiah ಹಾಗೂ ಆ ಇತರ ನಾಯಕರು ಕೂಡ ಒಂದು ಮತಯಾಚನೆಗೆ ಇಳಿದಿರುವಂತದ್ದು. ಆ ಈಗಾಗಲೇ ಪ್ರಜಾಧ್ವನಿ ಎರಡರ ಮೂಲಕ, ಅಂದ್ರೆ ಪ್ರಜಾಧ್ವನಿ ಎರಡರ ಲೋಕಸಭಾ ಚುನಾವಣೆಯ ಮೂಲಕ ಆ ಪ್ರಚಾರದ ಮೂಲಕ ಈಗಾಗಲೇ ಸಾಕಷ್ಟು ಒಂದು ಈಗಾಗಲೇ ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಹೀಗಾಗಿ ಇವತ್ತು ಆ ಸಿಎಂ ಹಾಗೂ D C M D K Shivakumar ಎಲ್ಲೆಲ್ಲಿ ಆ ಪ್ರಚಾರ ಮಾಡ್ತಾರೆ ಅನ್ನೋದು ನೋಡೋದಾದ್ರೆ, ಆ ಮೊದಲನೇದಾಗಿ ಆ ಕೂಡ್ಲಿಗಿ ಪಟ್ಟಣದ ಒಂದು ಜೂನಿಯರ್ ಕಾಲೇಜಲ್ಲಿ ಅಲ್ಲಿ ಆ ಒಂದು ಅಭ್ಯರ್ಥಿ ಪರ ಒಂದು ಆ ಸಾರ್ವಜನಿಕ ಸಭೆಯನ್ನ ಮಾಡಿ ಅಲ್ಲಿ ಮತಯಾಚನೆ ಮಾಡುವಂತದ್ದು. ಆನಂತರ ಆ ತುಕಾರಾಂ ಪರವಾಗಿ, ಅಂದ್ರೆ ಬಳ್ಳಾರಿಗೆ ಸೇರಿದಂತೆ ಬಳ್ಳಾರಿ ಅಭ್ಯರ್ಥಿಯಾಗಿರುವಂತಹ ತುಕಾರಾಂ ಅವರ ಒಂದು ಪರವಾಗಿ ಅಲ್ಲಿ ಆ ತಮ್ಮ ಅಭ್ಯರ್ಥಿ ಪರವಾಗಿ ಒಂದು ಮತಯಾಚನೆ ಮಾಡಿ, ಆ ನಂತರ ಕುಷ್ಟಗಿಯಲ್ಲಿ ತಮ್ಮ ಮತಯಾಚನೆ ಮಾಡ್ತಾರೆ. ಜೊತೆಗೆ ಆ ಏನು ಕೊಪ್ಪಳ ಅಭ್ಯರ್ಥಿ ಆಗಿರುವಂತಹ ರಾಜಶೇಖರ್ ಹಿಟ್ನಾಳ್ ಅವರ ಪರ ಕೂಡ ಆ ಸಿಎಂ ಹಾಗೂ ಡಿ ಸಿ ಎಂ ಇಬ್ಬರು ಆ ಮತಯಾಚನೆ ಮಾಡ್ತಾರೆ ಇವತ್ತು. ಅಂದ್ರೆ ಆ ಇತ್ತೀಚೆಗೆ ಪಕ್ಷ ಸೇರ್ಪಡೆ ಆಗಿರುವಂತಹ ಕರಡಿ ಸಂಗಣ್ಣನವರು ಕೂಡ ಸಾಥ್ ನೀಡುವಂತದ್ದು ಒಂದು ವಿಶೇಷ. ಯಾಕೆಂದ್ರೆ ಬಿಜೆಪಿಯಲ್ಲಿ ಸಂಸದರಾಗಿದ್ದು ಅಲ್ಲಿ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಈಗ Congress ಗೆ ಸೇರಿದ್ದಾರೆ. ಇವರ ಒಂದು ವರ್ಚನ್ ವರ್ಚಸ್ಸನ್ನು ಬಳಸಿಕೊಂಡು ಇವರು ಕೂಡ ಇವರ ಒಂದು ವರ್ಚಸ್ಸನ್ನು ಬಳಸಿಕೊಂಡು ಅಲ್ಲಿ ಒಂದು ಮತಯಾಚನೆ ಮಾಡ್ತಾರೆ. ಒಟ್ಟಿನಲ್ಲಿ ಇವತ್ತು Congress ನಾಯಕರು ಅಂದ್ರೆ ವಿಶೇಷವಾಗಿ ಸಿಎಂ ಹಾಗೂ ಡಿ ಸಿ ಎಂ ಇಬ್ಬರು ಕೂಡ ಬಳ್ಳಾರಿ, ಕೊಪ್ಪಳದಲ್ಲಿ ತಮ್ಮ ಅಬ್ಬರದ ಒಂದು ಪ್ರಚಾರದ ಮೂಲಕ ಒಂದು ಮತಯಾಚನೆಗೆ ಮತಯಾಚನೆ ಒಂದು ಅಖಾಡಕ್ಕೆ ಇಳಿದಿರುವಂತದ್ದು ನೀತಿ.
ಓಕೆ ಓಕೆ ಧನ್ಯವಾದ ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸುರೇಶ್ ಅವರೇ.